Hello guys, welcome to Anugraha channel. ಇವತ್ತು ಶಾರದಮ್ಮ ಏನು ಮಾಡ್ತಿದ್ದಾರೆ ಅಂತ ಕೇಳುವ. ಶಾರದಮ್ಮ, ಏನು ಮಾಡ್ತಿದ್ದೀರಿ ಇವತ್ತು?
ದೀಪಾವಳಿಯ ಕಡೆ ಹಬ್ಬ, ಮೂರನೇ ದಿವಸದ್ದು. ಅದಕ್ಕೆ ಸ್ವಲ್ಪ ಗಟ್ಟಿ ಮಾಡಲಿಕ್ಕೆ ಉಂಟು. ಸ್ವಲ್ಪ ಹೊನ್ನೆ ಎಲೆ ಮತ್ತು ಸ್ವಲ್ಪ ಅರಸಿನ ಎಲೆ ಎಲ್ಲ ಹಾಕಿ ಅದರಲ್ಲಿ ಗಟ್ಟಿ ಮಾಡಲಿಕ್ಕೆ ಉಂಟು. ಅದು ಮತ್ತೆ ಸಂಜೆಗೆ ಎಲ್ಲ ಗೋವುಗಳಿಗೆ ಮನೆ ಎಲ್ಲರಿಗೆ ತಿನ್ನಲಿಕ್ಕೆ ಆಗ್ತದೆ. ಇವತ್ತು ಗೋಪೂಜೆ ಅಲ್ಲ, ಅದಕ್ಕೆ ಬೇಕು ಅವಲಕ್ಕಿ ಮತ್ತು ಅದು ಬೇಕು. ಹಾಗೆ ಈಗ ಮಾಡ್ತಾ ಇದ್ದೇನೆ. ಈಗ ಗ್ರೈಂಡರ್ಗೆ ಅಕ್ಕಿಯನ್ನು ಹಾಕ್ತೇನೆ. ಅಕ್ಕಿ ಹಾಕ್ತಾ ಇದ್ದೇನೆ. ಸಣ್ಣ ಉದೇನೆ ಬೊಕ್ಕ ಈರಿಟ್ಟು ಪತ್ತವರ ಗಟ್ಟಿ ಪತ್ತವರ ಬೆಲ್ಲ ತಾರಾಯಿ ಪಾಡು. ಇನಿ ಪರ್ಬ ಮೂಜಿನ ದಿನದ ಪರ್ಬ ಇನಿ. ಅಂಚ ಇನಿ ಪೊಟ್ಟು ಗಟ್ಟಿ, ಚೀಪೆ ಗಟ್ಟಿ, ಬೊಕ್ಕ ಮಂಜಲ್ ದರತ ಗಟ್ಟಿ. ಒಂದು ಮಂಜಲ್ ದರತ ಗಟ್ಟಿ, ಇಂದು ಬಾದಾಮ್ ದರತ ಗಟ್ಟಿ, ಒಂದು ಮಂಜಲ್ ದರತ ಗಟ್ಟಿ. ಐಕ್ ಬೆಲ್ಲ ತಾರಾಯಿ ಪಾಡ್ದು ಇಂಚ ಮಲ್ಪು. ಇಂದೆನ್ ಇಂಚ ಮಲ್ಪು. ಮಲ್ತದ ಬೇಯರ ದೀವರೆ ಉಂಡು. ಒಂದು ಬಾದಾಮ್ ಇರೆ ನೆಟ್ಟು ಒಂದಂತೆ ಮಲ್ಲುಂಡು, ಅಂಚ ಒಂತೆ ಅಗಲಡ್ ಮಲ್ಪರೆ ಒಬ್ಬತ ಇರೆ ಇಲ್ಲ. ಇದು ಬಾದಾಮ್ದ ಇರೆ. ಒಂದು ಈ ಕೊಂಡೆದ ಇರೆ ಪಂಡ ಒಂದು ಅಪರೂಪ ಒಂಜಿ ದಿನ ಮಲ್ಪು ಇನಿತ ದಿನ. ಒಂದು ಎಂಕಲ ತೋಟಡ ಹಾಕಿನ ಮರ ಐಟಿತ್ತಿನ ಒಂದು ಪೊಣ್ಣೆದ ಇರೆ. ಪೊಣ್ಣೆದ ಇರೆ ಒಂದೇ ಚಪ್ಪೆ ಗಟ್ಟಿ ಮಲ್ಪು. ಇಂಚ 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 ಮಲ್ಪು, ಇಂಚ ಇಂಚ. ಇಂದಕ್ಕೆ ಚಪ್ಪೆ ಗಟ್ಟಿ ಪನ್ಪಿನಿ. ಒಂದು ಮತ್ತ ಪೆತ್ತೊಗು ಬೊಕ್ಕ ಮಾತ ತುಡರ್ ದೀಪುನ ಮಾತ ಕೆಲಸೊಗು ಒಂದು ಚಪ್ಪೆ ಗಟ್ಟಿ ಬೋಡು. ಇಂಚೆನೆ ಮಲ್ತದೆ. ಇನ್ನೇನು ಪೂರ ಮಲ್ಪರೆ ಉಂಡು. ಬೊಕ್ಕ ಇರೆ ಉಂಡು, ಬಾದಾಮಿ ಇರೆ ಉಂಡು, ಮಾತೆಲ್ಲ ಇರೆ ಉಂಡು, ಇರೆ ಉಂಡು. ಏನು ಮಲ್ಪೊಂದು ಮತ್ತೇನು ಒಂದೆಡ್ಡೆ ಚೀಪೆ ಗಟ್ಟಿ ಮಲ್ಪುಜಿ, ಚಪ್ಪೆ ಗಟ್ಟಿ ಮಲ್ಪುಜಿ. ವರ್ಷ ಗೊರ ಮಲ್ಪು, ಏಪಲ ಮಲ್ಪುಜಿ. ನೆಟ್ ಒಂದೇ ಮರ, ಕನ್ನಡದಲ್ಲಿ ಒಂದೇ ಮರ ಹೇಳುದು.
ಇತ್ತೆ ಗಟ್ಟಿ ಮಲ್ತ್ ದಾಂಡ್ ಕಾಂಡೆ ನೆತ್ತ ಅರಿತ ಪೂರ ತೋಜದೆ ಗಟ್ಟಿ ಮಲ್ತ್ ದಾಂಡ್ ಉಂದೆನ್ ಇತ್ತೆ ತೊಂದುರುಡು ಬೇಯರೆ ದೀಪೆ. ಅವೇನು ನೀರು ನೀರು ಬೆಚ್ಚಾಂಡ್ ಸುರುಟು ಚಪ್ಪೆ ಗಟ್ಟಿ ದೀಪೆ. ಒಂದು ಮಂಜಲ್ ದರತ ಗಟ್ಟಿ, ಒಂದು ಬಾದಾಮ್ ದೈರತ್ತ ಗಟ್ಟಿ. ಏನು ಪೂರತ್ತೆ ಬೇಯರೆ ದೀಪೆ. ಬೇಯ್ಪುಂಡು ಬೊಕ್ಕ ಬೇತಾಯಿ ಬೊಕ್ಕ ತೋಜವೆ.